ಗೆಳೆಯರೆ, ಈ ವಿಡಿಯೋದಾಗ ಮಹೀಂದ್ರಾ ಸ್ಕಾರ್ಪಿಯೋ S two M two D I ಈ ವೆಹಿಕಲ್ಸ್ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮಗೆ ಈ ವಿಡಿಯೋದಾಗ ಅದರ ಮಾಡಲ ಮತ್ತು ಅದು ಎಷ್ಟನೇ ಓನರ್ ಐತಿ, ಇನ್ಶೂರೆನ್ಸ್ ಚಾಲೂ ಐತಿಲ್ಲೋ, ಎಷ್ಟು ಕಿಲೋಮೀಟ್ರ್ ವೆಹಿಕಲ್ಸ್ ಓಡೈತಿ ಮತ್ತು ಅದ್ರ ಕಂಡೀಷನ, ಫೈನಲ್ ಪ್ರೈಸ, ಏಜೆಂಟ್ರ ಮೊಬೈಲ್ ನಂಬರ, ಅದು ಯಾವ ಪಾಸಿಂಗ್ ಐತಿ, ಅದ್ರ ಲೊಕೇಶನ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ಕೆ ಇಪ್ಪತ್ತ್ಮೂರು ಟ್ರ್ಯಾಕ್ಟರ್ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ಗೆಳೆಯರು ತಿಳ್ಸಾಕ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಯಾಕಪ್ಪ ಸಬ್ಸ್ಕ್ರೈಬ್ ಮಾಡ್ಕೋದಂದ್ರೆ, ನೀವು ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೊಂಡುಕೊಳ್ಳೋರಿದ್ರೆ ಅಥವಾ ಮಾರಾಟ ಮಾಡೋರಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಮಹೀಂದ್ರಾ ಸ್ಕಾರ್ಪಿಯೋ S two second hand ಮಾರಾಟಕ್ಕಿದೆ. ಇದ್ರ ಮಾಡಲ್ ಗೆಳೆಯರು ಎರಡು ಸಾವಿರದ ಹದಿನೈದು ಐತಿ ಮತ್ತು ಸೆಕೆಂಡ್ ಓನರ, ಏನು ತೊಗೊಳೋರು ಥರ್ಡ್ ಓನರ, ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಗೆಳೆಯರಿ, ವೆಹಿಕಲ್ಸ್ ಬರೀ ಐವತ್ತೊಂಬತ್ತು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ ಮತ್ತು ಒರಿಜಿನಲ್ ಐತಿ, ವಿತ್ ರಿವರ್ಸ್ ಕ್ಯಾಮ್ರಾ ಐತಿ. ನಾಲ್ಕು ನ್ಯೂ ಟೈರ್ ಅದಾವ, ಸೂಪರ್ಸ್ ಕಂಡೀಷನ್ ಐತಿ. ಸ್ಕಾರ್ಪಿಯೋದ ಫೈನಲ್ ಪ್ರೈಸ್ ಗೆಳೆಯರ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ವೆಹಿಕಲ್ಸು ಕೂಡ ಖರೀದಿ ಮಾಡ್ಕೋಬೋದು. ಇದು ಗೆಳೆಯರೆ ಮಹಾರಾಷ್ಟ್ರ ಪಾಸಿಂಗ್ ಐತಿ ಮತ್ತು ಇದ್ರ ಲೊಕೇಶನ್ ಔರಂಗಾಬಾದ್ ಅಂತ ಹೇಳ್ಯಾರ. ಈ ವೆಹಿಕಲ್ಸ್ ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಮಹೀಂದ್ರಾ ಸ್ಕಾರ್ಪಿಯೋ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಅದೇ ರೀತಿ ನಿಮಗೆ ಹಳೆವ ಬೈಕ್ ಆತು, ಕಾರ್ ಆತು, ಟ್ಯಾಕ್ಟ್ರ್ ಆತು, ಟೇಲರ್ ಆತು, ಜೆ ಸಿ ಬಿ ಆತು ಕೊಡೋದು ಅಂದ್ರೆ ಹಳೆವ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಗೆಳೆಯರೇ, ಮಿಸ್ ಮಾಡ್ಕೋಬೇಡ್ರಿ. ಮಹೀಂದ್ರಾ ಸ್ಕಾರ್ಪಿಯೋ ಖರೀದಿ ಮಾಡ್ಕೊಳ್ರಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.